ಹಾಯ್, ನಮಸ್ಕಾರ ಎಲ್ರಿಗೂ. ನಾ ಇದು ಸಂಡೇ ವ್ಲಾಗ್ ಆಗಿರುತ್ತೆ. ನಾವು ಅಲ್ಸೂರ್ಗೆ ಹೋಗ್ತಾ ಇದ್ದೀವಿ ಇವತ್ತು. ಸಂಡೇ ಹಲಸೂರು ಪಲ್ಲಕ್ಕಿ ಇತ್ತು. ನಾನು ಹುಟ್ಟಿದ್ದು, ಓದಿದ್ದು, ಬೆಳೆದಿದ್ದು ಎಲ್ಲ ಹಲ್ಸೂರಲ್ಲೇ. ಸೆಂಟ್ ಆನ್ಸ್ ಅಲ್ಲಿ ನಾನು ಓದಿದ್ದು.
ಮಾತ್ರ ದೊಡ್ಡದು ಇದು ಪಾಸ್ ಹೋದ್ರೆ.
ಏನೋ ಗೊತ್ತಿಲ್ಲ, ಮಕ್ಕಳಿಗೆ ಟಮಟೆ ಅಂದರೆ ಎಲ್ಲಿಲ್ಲದ ಆಸೆ. ಅಲ್ಲೇ ಎರಡು ಟಮಟೆ ತಗೊಂಡು ಯಶಸ್ಸು ಸಂಜಿತ್ತು ಇಬ್ಬರೂ ಅಲ್ಲೊಂದು ಪುಟ್ಟ ತೇರು ಇಟ್ಕೊಂಡಿದ್ರು. ಅದ್ರ ಮುಂದೆ ಟಮಟೆ ಏನು ಬಾರಿಸ್ತಾ ಇರಲಿಲ್ಲ. ಸೊ ಇವರೇ ಹೋಗಿ ಬಾರಿಸ್ತೀನಿ ಅಂದ್ಬಿಟ್ಟು ನೋಡಿ ಎರಡು ಟಮಟೆ ಇಟ್ಕೊಂಡು ಇಬ್ಬರು ಬಾರಿಸ್ತಾ ಇದ್ದಾರೆ. ಸಂಡೇ ಪಲ್ಲಕ್ಕಿಗಿಂತ ಇದು ಎರಡು ದಿವಸ ಇರುತ್ತೆ. ಶನಿವಾರ ಭಾನುವಾರ ಎರಡು ದಿವಸ ಇರುತ್ತೆ. ಶನಿವಾರ ಕೆಂಪಮ್ಮ, ಸೋಮೇಶ್ವರ ಅಲ್ಲಿ ಪಟಾಕಿ ಎಲ್ಲ ಹೊಡಿತಾರೆ. ಏನಂದರೆ ನೈಟ್ ಮಕ್ಕಳನ್ನೆಲ್ಲ ಇಟ್ಕೊಂಡು ಹೋಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾವು ಬೆಳಗಿನ ಜಾವ ಎದ್ದು ಹೋದ್ವಿ. ಆದರೆ ಇದ್ರದ್ದು ಅಂದ ನೋಡಬೇಕು ಅಂದರೆ ನೀವು ಶನಿವಾರ ರಾತ್ರಿ ಮೂರು ಮೂರುವರೆ ಅಷ್ಟರಲ್ಲಿ ಹೋದರೆ ಆ ಲೈಟಿಂಗ್ಸು ಮತ್ತು ಅವಾಗ ತಾನೇ ಹರಡ್ತಾ ಇರೋ ಮಲ್ಲಿಗೆ ಹೂವು, ಆ ಸ್ಮೆಲ್ಲು, ಪಟಾಕಿ ಎಲ್ಲ ಹೊಡಿತಾರೆ, ಅದನ್ನೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಅಷ್ಟೇ ಪ್ರತಿ ವರ್ಷ ಹೋಗ್ತೀವಿ, ಮಿಸ್ ಮಾಡೋದೇ ಇಲ್ಲ. ಅದೇ ನಾ ಹೇಳ್ದಾಗೆ ನಾವು ಹುಟ್ಟಿದ್ದು ಹಲ್ಸೂರಲ್ಲೇ, ಓದಿದ್ದು ಹಲ್ಸೂರಲ್ಲೇ. ಪ್ರತಿ ವರ್ಷ ನೀರು ಮಜ್ಜಿಗೆ, ಪಾನಕ, ಹೆಸರುಬೇಳೆ ಎಲ್ಲ ಹಂಚ್ತೀವಿ. ದೇವ್ರು ಬರೋ ಟೈಮಲ್ಲಿ, ಕೆಂಪಮ್ಮ ಬರೋ ಟೈಮಲ್ಲಿ ಕರೆಕ್ಟಾಗಿ ತೇರು ಎಳೆಯೋರಿಗೆ ಮತ್ತು ಜನಗಳಿಗೆ ಎಲ್ರಿಗೂ ನೀರು ಮಜ್ಜಿಗೆ, ಪಾನಕ ಮತ್ತು ಹೆಸರುಬೇಳೆ ಹಂಚ್ತೀವಿ. ನಾವು ಮಾತ್ರ ಅಲ್ಲ, ಯಾರ್ಯಾರು ಅಲ್ಲೇ ಹೋಗ್ತಾ ಇರ್ತಾರೆ, ಅಲ್ಲಿ ಸ್ವಲ್ಪ ಜನ ಅಲ್ಲಲ್ಲೇ ನಿಂತ್ಕೊಂಡು ಐಸ್ ಕ್ರೀಮ್ ಹಂಚ್ತಾರೆ ಕೆಲವರು, ಕೆಲವರು ಪ್ರಸಾದ ಹಂಚ್ತಾರೆ. ನಾವು ಪ್ರಸಾದ ಹಂಚಿದ್ವಿ. ಫಸ್ಟು ನೀರು ಮಜ್ಜಿಗೆ, ಪಾನಕ ಎಲ್ಲ ಕೊಟ್ವಿ, ಆಮೇಲೆ ಪ್ರಸಾದ ಹಂಚಿದ್ವಿ. ನೋಡಿ, ಇದೇ ಕೆಂಪಮ್ಮ ತೇರು. ಕೆಂಪಮ್ಮ ತೇರು ಬರ್ತಾ ಇದೆ. ಮೇಯ್ನ್ ಅಂದರೆ ಹಲ್ಸೂರಲ್ಲಿ ಕೆಂಪಮ್ಮ ಕೆಂಪಮ್ಮ ಮತ್ತು ಸೋಮೇಶ್ವರ, ಅವೆರಡು ದೇವರು ಬರೋಷ್ಟರಲ್ಲಿ ನೋಡಿ ಎಲ್ಲಿಲ್ದ ಜನ ಆ ಗುಂಪಲ್ಲಿ ಸೇರ್ಕೊಂಡು ಬಿಡ್ತಾರೆ. ಆದರೆ ಈ ವರ್ಷ ತೇರು ಕಮ್ಮಿನೇ ಇತ್ತು, ಟಮಟೆ ಬಾರಿಸೋರು ಕಮ್ಮಿನೂ ಇದ್ದರು, ಮತ್ತು ತೇರು ಕೂಡ ಸ್ವಲ್ಪ ಕಮ್ಮಿನೇ ಇತ್ತು ಅನಿಸುತ್ತೆ. ಆ ಟಮಟೆ ಜೋರಲ್ಲಿ ನೋಡಿ ನಮ್ಮ ಮಂಜು, ನಮ್ಮ ತಮ್ಮ, ನನ್ನ ಮಕ್ಕಳು ಎಲ್ಲ ಡಾನ್ಸ್ ಆಡ್ತಾ ಇದ್ದಾರೆ.
ಇದು ನಿನ್ನೆ ಮುಂದೆ ಶುರು ಆಗಿರೋದಲ್ಲ, ಇದು ಒಂದು ಐವತ್ತು ವರ್ಷ ಇಲ್ಲ ಇನ್ನೂ ಮುಂದೆ ವರ್ಷದಿಂದ ಸ್ಟಾರ್ಟ್ ಆಗಿರುವಂಥ ಇದು ಪಲ್ಲಕ್ಕಿ, ಹಲಸೂರು ಪಲ್ಲಕ್ಕಿ ಉತ್ಸವ. ಆಗ ನಮ್ಮ ತಂದೆಯವರು ಪ್ರಸಾದ ಹಂಚೋದನ್ನು ಶುರು ಮಾಡಿದರು. ಅದನ್ನೇ ಈಗ ನಮ್ಮ ಚಿಕ್ಕಪ್ಪ ಅವರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ತೇರುಗಳು ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದರು. ಒಂದು ತೇರಕ್ಕಿಂತ ಇನ್ನೊಂದು ತೇರು ತುಂಬ ಚೆನ್ನಾಗಿತ್ತು. ಮತ್ತು ಅದರಲ್ಲಿ ಕೂರಿಸಿರೋ ದೇವ್ರುಗಳಂತೂ ಎಷ್ಟು ಚೆನ್ನಾಗಿದ್ವು ಅಂದರೆ ಅಷ್ಟು ಒಳ್ಳೆ ಸ್ಯಾರೀಸು, ಮತ್ತು ಆ ಮುಖ ಅಲ್ಲಿ ಲಕ್ಷಣ ದೇವ್ರಿಗೆ ಎಷ್ಟು ಚೆನ್ನಾಗಿತ್ತು ಅಂದರೆ ಮತ್ತೆ ಮತ್ತೆ ನೋಡಬೇಕು ಅನ್ನೋ ಥರ ಆಗ್ತಾಯಿತ್ತು. ಇದು ಏನಪ್ಪ ಅಂದರೆ ಸೋಮೇಶ್ವರ ದೇವಸ್ಥಾನದಿಂದ ಫ್ಲೈಓವರ್ ಇದೆ, ಅದ್ರ ಕೆಳಗಡೆಯಿಂದ ಒಂದು ರೌಂಡ್ ಬರುತ್ತೆ. ಇದು ನಮ್ಮ ಮನೆ ಕಾಂಪ್ಲೆಕ್ಸ್, ಅಂದರೆ ಫಸ್ಟು ಮನೆ ಇತ್ತು, ಈಗ ಕಾಂಪ್ಲೆಕ್ಸ್ ಆಗಿದೆ. ಆ ಕಾಂಪ್ಲೆಕ್ಸ್ ಮುಂದೆನೇ ಹೋಗುತ್ತೆ ದೇವರು. ಸೊ ನಾವು ಅಲ್ಲೇ ಕಾಂಪ್ಲೆಕ್ಸ್ ಹತ್ರನೇ ನಿಂತ್ಕೊಂಡು ನೋಡ್ತಾ ಇದ್ವಿ. ಅಂದರೆ ಒಂದು ರೌಂಡ್ ಹೋಗ್ಬಿಟ್ಟು ಬಂದ್ವಿ. ಎಲ್ಲ ದೇವರು ಹೆಂಗಿದೆ ಏನು ಅಂತ ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಆ ಒಂದೊಂದು ಹಾರ ಎಷ್ಟಿಷ್ಟು ದಪ್ಪ ಮಾಡಿದರು. ಇಲ್ಲಿ ಪ್ರಸಾದ ಹಂಚ್ತಾ ಇದ್ದೀವಿ. ಇದು ಪ್ರತಿ ವರ್ಷ ನಾವು ಮಾಡುವಂಥ ಕೆಲಸ ಇದು. ನಮ್ಮ ಚಿಕ್ಕಪ್ಪಗಳು ಬೆಳಗ್ಗೆನೇ ಅನ್ನ ಪ್ರಸಾದ ಮಾಡಿ ಹಂಚ್ತಾರೆ. ಆಮೇಲೆ ನೀರು ಮಜ್ಜಿಗೆ, ಪಾನಕ, ಅಂದರೆ ಏನಂದರೆ ಜನ ಬೆಳಗ್ಗೆನೇ ಬಂದಿರ್ತಾರೆ, ಹೊಟ್ಟೆ ಹಸ್ಕೊಂಡು ಬಂದಿರ್ತಾರೆ. ಆ ಟೈಮಲ್ಲಿ ಹೋಟ್ಲು ಹುಡ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ತಿನ್ನೋರು ತಿನ್ನಲಿ ಅಂದ್ಬಿಟ್ಟು ನಾವು ಪ್ರಸಾದ ಹಂಚ್ತೀವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಈ ಆನೆ ಎಲ್ಲ ಬರೀ ಮಲ್ಲಿಗೆ ಹೂವಿಂದನೇ ಮಾಡಿದರು. ಫುಲ್ಲು ಹಲಸೂರು ಪಲ್ಲಕ್ಕಿ ಅಂದರೆ ಹೂವಿನ ಪಲ್ಲಕ್ಕಿ ತುಂಬ ಚೆನ್ನಾಗಿತ್ತು. ಒನ್ ಒನ್ ತೇರು ನೋಡಿ, ಇಲ್ಲಿ ನೋಡಿ ಈ ಹಾರ ಹಾಕಿದ್ದಾರೆ ದೇವ್ರಿಗೆ, ಎಷ್ಟು ದಪ್ಪ ಇದೆ ಹಾರ ಅಂದರೆ. ಅದೇ ನಾವು ವರ್ಷಕ್ಕೆ ಒಂದು ಸತಿ ಇದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀವಿ, ಯಾವಾಗ ಹಲಸೂರು ಪಲ್ಲಕ್ಕಿ ಬರುತ್ತೆ, ಎಕ್ಸಾಮ್ಸ್ ಯಾವಾಗ ಮುಗಿಯುತ್ತೆ, ಮತ್ತು ಏಪ್ರಿಲ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ ಈ ಪಲ್ಲಕ್ಕಿ ನೋಡೋಕ್ಕೋಸ್ಕರನೇ. ಆಮೇಲೆ ಆಟ ಸಾಮಾನುಗಳು ಮತ್ತು ತಿಂಡಿಗಳು ಮತ್ತು ಫ್ಯಾನ್ಸಿ ಐಟಮ್ಸು ಎಲ್ಲ ಥರ ಸ್ಟಾಲ್ಸು ಹಾಕಿರ್ತಾರೆ. ಈ ಕಡೆ ಆ ಕಡೆ ರೋಡಲ್ಲಿ ಆಜು ಬಾಜು ಹಾಕಿರ್ತಾರೆ. ಚೆನ್ನಾಗಿತ್ತು. ಒಂದೊಂದು ತೇರು ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು. ಆಮೇಲೆ ಏನು ಮಾಡ್ತಾರೆ, ಈ ಒಂದು ರೌಂಡ್ ಬರೋಷ್ಟರಲ್ಲಿ ನಮ್ಮ ಕೆಂಪಮ್ಮ ದೇವರು, ಸೋಮೇಶ್ವರ ದೇವರು ಬರೋಷ್ಟರಲ್ಲಿ ಮುಂಚೆ ನಾಲ್ಕು ಗಂಟೆ ಐದು ಗಂಟೆ ಆಗ್ಬಿಟ್ಟಿರ್ತಾಯಿತ್ತು. ಅದಕ್ಕೋಸ್ಕರ ಒಂದು ಟೂ ತ್ರೀ ಇಯರ್ಸಿಂದ ಏನು ಮಾಡ್ತಾಯಿದ್ದಾರೆ, ಕೆಂಪಮ್ಮನ ಮತ್ತು ಸೋಮೇಶ್ವರನ ಮಧ್ಯದಲ್ಲಿ ಹಾಕ್ಬಿಡ್ತಾರೆ. ಅಂದರೆ ತುಂಬ ಹಿಂದೆ ಆಗದೆ ಮಧ್ಯದಲ್ಲಿ ಹಾಕ್ಬಿಡ್ತಾರೆ. ಇಲ್ಲಿ ನೋಡಿ ನಮ್ಮ ಪುಟಾಣಿಗಳು ಡ್ರಮ್ ಬಾರಿಸ್ತಾ ಇದ್ದಾವೆ. ನಾವು ಈ ಥರ ನಮ್ಮ ಹಲಸೂರು ಪಲ್ಲಕ್ಕಿನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಪಾಪು ಕೊಡು, ಪಾಪು ಕುಡಿತೀವಿ, ಪಾಪು ಕುಡಿತೋಡು.
ಅಲ್ಲಿಗೆ ನಾನು ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಫೈನಲಲ್ಲಿ ಇದ್ದೇ ಇರುತ್ತೆ ಅಲ್ಲ ಫೋಟೋಸ್, ಸೆಲ್ಫೀಸ್ ಎಲ್ಲ ತಗೊಂಡು ಎಂಜಾಯ್ ಮಾಡಿಕೊಂಡು ಮನೆಗೆ ರಿಟರ್ನ್ ಆದ್ವಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.